ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರೀ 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 ಅಂದ್ರೆ ಮುನ್ನೂರ ಮೂವತ್ತ ಮೂರು ರೂಪಾಯಿಗೆ ನಾನು ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀನಿ. ಈ ಒಂದು ಆಫರ್ ಇಪ್ಪತ್ತೈದನೇ ತಾರೀಕುವರೆಗೂ ಇರುತ್ತೆ. ಸೊ ನೀವು ಈ ಒಂದು ಮೂವತ್ ಮುನ್ನೂರ ಮೂವತ್ತ್ ಮೂರು ರೂಪಾಯಿನ ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ತುಂಬಾ ಜನಕ್ಕೆ ಆ ಕ್ವಶನ್ ಇರುತ್ತೆ, ತುಂಬಾ ಹೊತ್ತು ಮಾತಾಡಬೇಕು, ತುಂಬಾ ಕ್ವಶನ್ಸ್ ಗಳಿದೆ, ಎಲ್ಲದಕ್ಕೂ ಆನ್ಸರ್ ಬೇಕು, ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು ಪರ್ಸನಲ್ ರೀಡಿಂಗ್ ಆಫರ್ ಮುಗಿಯೋದ್ರ ಒಳಗಡೆ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂತ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗ್ಬಿಟ್ಟಿದ್ದಾರೆ, BREAKUP ಆಗ್ಬಿಟ್ಟಿದೆ ಅಂತ ಅಂದ್ರೆ this video is for you. So concept ಏನಪ್ಪಾ ಅಂತ ಅಂದ್ರೆ, ನೀವಿಲ್ದಿರೋ ಅಂತ ಜೀವನ ಹೇಗಿದೆ ಅವ್ರದ್ದು, ಅವರ ಒಂದು ಪ್ರಸ್ತುತ ಪರಿಸ್ಥಿತಿ, ಸಿಚುಯೇಷನ್ ಯಾವ ತರ ಇದೆ, ಅವರ ಜೀವನದಲ್ಲಿ ಅವ್ರು ಏನ್ ಮಾಡ್ಕೋತಿದ್ದಾರೆ, ಪ್ರತಿ ಒಂದೂ ಕೂಡ ಈ ಒಂದು ರೀಡಿಂಗ್ ಅಲ್ಲಿ, ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಮಾಜಿ ಪ್ರೇಮಿಯ ಪ್ರಸ್ತುತ ಪರಿಸ್ಥಿತಿ ಯಾವ ತರ ಇದೆ, ಕರೆಂಟ್ ಸಿಚುಯೇಷನ್ ಯಾವ ತರ ಇದೆ ಅವರ ಲೈಫ್ ಅಲ್ಲಿ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card nine of wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನೈನ್ ಆಫ್ ವಾಂಡ್ಸ್ ಇದೆ, ಏಟ್ ಆಫ್ ಕಪ್ಸ್ ಇದೆ, page of wands, eight of wands, okay, and ten of pentacles, ಅದರ ಜೊತೆಗೆ five of pentacles. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ನೀವಿಲ್ದಿರುವಂತ ಜೀವನದಲ್ಲಿ ಆ ಒಂದು ವ್ಯಕ್ತಿ ಹೇಗಿದ್ದಾರೆ, ಅವರು ಸಂತೋಷವಾಗಿದ್ದಾರಾ, ಖುಷಿಯಾಗಿದ್ದಾರಾ, ಅವರ ಜೀವನದಲ್ಲಿ ಏನ್ ನಡೀತಾ ಇದೆ ಅನ್ನೋ ಒಂದು ಕುತೂಹಲ ನಿಮಗಿದ್ರೆ, ಸೊ ಡೆಫಿನೆಟ್ಲಿ ನಿಮ್ಮ ಮಾಜಿ ಪ್ರೇಮಿಯ ಜೀವನ ತುಂಬಾನೇ ಚಾಲೆಂಜಿಂಗ್ ಆಗಿದೆ ಅಂತ ಹೇಳ್ಬೋದು. ಸೊ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ, ಪ್ರಾಬ್ಲಮ್ಸ್ ಇದೆ, ಸ್ಟ್ರಗಲ್ಸ್ ಇದೆ. ಸೊ ಸೊ ಡೆಫಿನೆಟ್ಲಿ ನೀವು ಅವ್ರ ಲೈಫಲ್ಲಿ ಇದ್ದಾಗ್ಲೂ ಕೂಡ ಅವ್ರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ತುಂಬಾನೇ ಇರ್ತಾ ಇತ್ತು. ಯಾಕಂದ್ರೆ ಫೈವ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಅವರ ಜೀವನದಲ್ಲಿ ಅವ್ರಿಗೆ ತುಂಬಾನೇ ಲೈಕ್ ಏನೋ ಪೆಂಟಿಕಲ್ ಕಾರ್ಡ್ ಬಂದಿರೋದ್ರಿಂದ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್, ರೆಸ್ಪಾನ್ಸಿಬಿಲಿಟೀಸ್ ಅಥವಾ ತುಂಬಾನೇ ಸಾಲಗಳು, ಕಮಿಟ್ಮೆಂಟ್ಸ್ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ತುಂಬಾನೇ ಇದೆ ಇತ್ತು. ಬಟ್ ಈಗಲೂ ಕೂಡ ಅವರ ಜೀವನದಲ್ಲಿ financial problems, financial burden, commitment, ಸಾಲ ಅಂಡ್ ತುಂಬಾನೇ ರೆಸ್ಪಾನ್ಸಿಬಿಲಿಟೀಸ್. ಅಥವಾ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಏನ್ ನಡೀತಾ ಇದೆ ಅಂತಂದ್ರೆ, ಅವ್ರು ಏನೇ ಒಂದು ಕಷ್ಟಪಟ್ಟು ಕೆಲಸ ಮಾಡಿದ್ರು ಆ ಒಂದು ಪರಿಶ್ರಮಕ್ಕೆ ಅವ್ರಿಗೆ ತಕ್ಕಂತ ಫಲ ಸಿಗ್ತಾ ಇಲ್ಲ. ಸೊ ಸಮಥಿಂಗ್ ಅವರ ಒಂದು ದುಡ್ದಿದ್ದೆಲ್ಲಾನು ಕೂಡ ಅವರ ಕಮಿಟ್ಮೆಂಟ್ಸ್ ಹೋಗ್ತಾ ಇರುತ್ತೆ, ಅಥವಾ ಯಾವುದೇ ರೀತಿ ಸೇವಿಂಗ್ಸ್ ಅಂತ ಮಾಡೋದಿಕ್ ಆಗ್ತಾ ಇಲ್ಲ. ಅವರ ಜೀವನ ತುಂಬಾನೇ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಸ್ಟ್ರಗಲ್ ಮಾಡ್ತಿದ್ದಾರೆ. ಬಟ್ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಏನ್ ನಡೀತಾ ಇದೆ, ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಯಾರಿಗೂ ಕೂಡ ಇವರು ಹೇಳ್ಕೊಳ್ದೆ ಅವರ ಜೀವನದಲ್ಲಿ ಒಂದು ವಾರಿಯರ್ ಆಗಿ ಹೋರಾಟ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತೀನಿ. ಅವರ ಜೀವನದಲ್ಲಿ ಯಾವುದೇ ರೀತಿ ಸಂತೋಷವಾಗಿಲ್ಲ, ಖುಷಿಯಾಗಿಲ್ಲ. ಟು ಬಿ ಫ್ರಾಂಕ್ ಆಗಿ ಹೇಳ್ಬೇಕಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನನ್ನ ವ್ಯಕ್ತಿ ಜೊತೆಗೆ ನಾನು ಅನುಸರಿಸ್ಕೊಂಡು ಹೋಗಿದ್ದಿದ್ರೆ ಆ ಒಂದು ವ್ಯಕ್ತಿ ಕಷ್ಟದ ಸಮಯದಲ್ಲಾದ್ರೂ ನನ್ಗೆ ಹೆಲ್ಪ್ ಮಾಡ್ತಾ ಇದ್ರು ಅಂತ. ಸೊ ಮೇ ಬಿ ಅವರ ಲೈಫ್ ಅಲ್ಲಿ ನೀವಿದ್ದಾಗ ತುಂಬಾನೇ ಅವ್ರಿಗೆ ಹೆಲ್ಪ್ ಮಾಡಿದ್ರ, ತುಂಬಾನೇ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಹೆಲ್ಪ್ ನ ಪಡ್ಕೊಂಡಿದ್ದಾರೆ. ಆ ಒಂದು ಹೆಲ್ಪ್ಗಳ ಇವಾಗ ಅವ್ರ ಬಗ್ಗೆ, ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಇವತ್ತು ಆ ಒಂದು ವ್ಯಕ್ತಿಗೆ ತುಂಬಾನೇ ಪ್ರೌಡ್ ಫೀಲ್ ಆಗತ್ತೆ. ಬಿಟ್ರೆ ಅವಾಗ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾಗ ಇದೇ ರೀತಿ ಭಾವನೆಗಳಲ್ಲಿ ಇದ್ದಿದ್ರೆ ಮೇ ಬಿ ನಿಮ್ಮಿಬ್ರ ಮಧ್ಯೆ BREAKUP ಆಗ್ತಾ ಇರ್ಲಿಲ್ಲ. ಸೊ ಡೆಫಿನೆಟ್ಲಿ ಒಂದ್ ವ್ಯಕ್ತಿಗೆ ತುಂಬಾನೇ ಮನ್ಸಿಗೆ ನೋವಾಗ್ತಾ ಇದೆ, ಹೇಳ್ಕೊಳಕ್ ಆಗ್ತಾ ಇಲ್ಲ, ಬಿಡೋದಿಕ್ ಆಗ್ತಾ ಇಲ್ಲ. This person feel very much very much lost ಅಂತ ನಾನು ಹೇಳ್ಬೋದು. ಅವರ ಜೀವನದಲ್ಲಿ ಅವರು ಕಳೆದೋಗ್ತಾ ಇದ್ದಾರೆ, ಅವರು ಸಂತೋಷವಾಗಿಲ್ಲ, ಸಂತೋಷವಾಗಿರೋ ತರ ಅವರು ನಟನೆ ಮಾಡ್ತಿದ್ದಾರೆ ಅಂತಾನೆ ಹೇಳ್ತೀನಿ. ಯಾಕೆ ಅಂತ ಅಂದ್ರೆ ಇಟ್ಸ್ ಕರ್ಮ. ಸೊ ಯಾವಾಗ್ಲೂ ಕೂಡ ಒಬ್ಬ ಒಳ್ಳೆ ಮನ್ಸಿನಲ್ಲಿ ಇರುವಂತ ವ್ಯಕ್ತಿಗೆ ನೋವು ಮಾಡಿದ್ರೆ ಡೆಫಿನೆಟ್ಲಿ ಅವರು ಕರ್ಮವನ್ನ ಅನುಭವಿಸ್ಬೇಕು. ಸೊ ಇವತ್ತು ಆ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾ ಕಷ್ಟ ಕಾರ್ಪಣ್ಯಗಳಿದೆ, ತುಂಬಾ ಸ್ಟ್ರಗಲ್ ಅಲ್ಲಿ ಇದ್ದಾರೆ, ಪೇನ್ ಅಲ್ಲಿ ಇದ್ದಾರೆ, ಅವರು ಸಂತೋಷವಾಗಿಲ್ಲ ಅಂತ ಅಂದ್ರೆ ಆ ಒಂದು ವ್ಯಕ್ತಿ ಮಾಡಿರುವಂತಹ ಬ್ಯಾಡ್ ಕರ್ಮಾಸ್ ಅಂತ ನಾನು ಹೇಳ್ಬೋದು. ಸೊ ನಿಮ್ಮ ವಿಚಾರದಲ್ಲಿ ಆ ಒಂದು ವ್ಯಕ್ತಿ ಬ್ಯಾಡ್ ಕರ್ಮ ತಗೊಂಡಿದ್ದಾರೆ, ಬಟ್ ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ ತುಂಬಾನೇ ಕೆಲವೊಬ್ರನ್ನ ಹೀಯಾಳಿಸೋದಾಗಿರ್ಬೋದು, ತುಂಬಾನೇ ಈ ಒಂದು ವ್ಯಕ್ತಿ ಹೆಜ್ಜೆ ಹೆಜ್ಜೆಲ್ಲೂ ಕರ್ಮನ ನೋಡ್ತಿದ್ದಾರೆ, ಕರ್ಮ ಅವ್ರಿಗೆ ಸಿಗ್ತಾ ಇದೆ, ಕರ್ಮದಲ್ಲಿ ಅವ್ರಿಗೆ ಪಶ್ಚಾತ್ತಾಪ ಆಗ್ತಾ ಇದೆ, ರಿಗ್ರೆಟ್ ಫೀಲ್ ಆಗ್ತಾ ಇದೆ, ಗಿಲ್ಟ್ ಕಾಡ್ತಾ ಇದೆ. ಸೊ ನಾನು ದುಡುಕಿ ನಿರ್ಧಾರ ತಗೊಳ್ಬಾರ್ದಾಗಿತ್ತು, ಯೋಚನೆ ಮಾಡಿ, ಮನ್ಸಿಂದ ಯೋಚನೆ ಮಾಡಿ, ಯಾವ್ದು ಸರಿ ಯಾವ್ದು ತಪ್ಪು ಅಂತೆಲ್ಲ ನಾನು ಮೆಚುರಿಟಿಯಿಂದ ಡಿಸಿಷನ್ಸ್ ತಗೋಬೇಕಾಗಿತ್ತು. ಬಟ್ ನನ್ನ ಜೀವನದಲ್ಲಿ ನಾನು ಏನ್ ಡಿಸಿಷನ್ಸ್ ತಗೊಂಡಿದೀನಿ ಅದು ಯಾವ್ದು ಕೂಡ ಸರಿ ಇಲ್ಲ ಅನ್ನೋದು ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಇವ್ರಿಗೆ ಅನ್ನಿಸ್ತಾ ಇದೆ, ನನ್ನ ಜೀವನದಲ್ಲಿ ನಾನು ತುಂಬಾನೇ ಕರ್ಮ ಮಾಡಿದೀನಿ, ತುಂಬಾನೇ ಒಬ್ಬ ವ್ಯಕ್ತಿಗೆ ಮೋಸ ಮಾಡಿದೀನಿ, ಯಾವುದೇ ಕಾರಣಕ್ಕೂ ಈ ಒಂದು ಕರ್ಮದಿಂದ ನಾನು ತಪ್ಪಿಸ್ಕೊಳಕ್ ಆಗಲ್ಲ ಅನ್ನೋದು ಅವ್ರಿಗೆ ತುಂಬಾ ಸತಿ ಅನ್ಸುತ್ತೆ. ಸೊ ಒಳ್ಳೇದ್ ಮಾಡ್ರೆ ಒಳ್ಳೆ ಸಿಗುತ್ತೆ, ಕೆಟ್ಟದ್ ಮಾಡ್ರೆ ಕೆಟ್ಟದ್ ಸಿಗುತ್ತೆ. ಈ ಕರ್ಮ ಅನ್ನೋದು it's real ಅನ್ನೋದು ನಿಮ್ಮ ವ್ಯಕ್ತಿಗೆ ಆ ಅನ್ನಿಸ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ ಈ ಒಂದು ವ್ಯಕ್ತಿ ಯಾವ್ದನ್ನು ಕೂಡ ನಂಬ್ತಾ ಇರಲ್ಲ, ಕರ್ಮ, ಪಾಪ, ಪುಣ್ಯ ಇದನ್ನೆಲ್ಲ ಅವ್ರು ನಂಬ್ತಾನೆ ಇರ್ಲಿಲ್ಲ. ಬಟ್ ಇವಾಗ ಅವರ ಜೀವನದಲ್ಲಿ ಅವ್ರೇನ್ ಅನುಭವಿಸ್ತಾ ಇದ್ದಾರೆ ಇದನ್ನೆಲ್ಲಾನು ನೋಡಿದಾಗ ಡೆಫಿನೆಟ್ಲಿ ಕರ್ಮ ಎಕ್ಸಿಸ್ಟೆನ್ಸ್ ಅಲ್ಲಿ ಇದೆ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇದೆ. ಸೊ ಕರ್ಮದ ಒಂದು ಬಾಗಿಲ ತಟ್ಟದವರು ಕರ್ಮವನ್ನ ಅನುಭವಿಸೇ ಬರ್ಬೇಕು ಅಂತ ಏನ್ ಹೇಳ್ತಾರೆ, that is very real ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. ಸೊ ತುಂಬಾನೇ ಚಾಲೆಂಜಿಂಗ್ ಇದೆ, ತುಂಬಾನೇ ಫೈನಾನ್ಷಿಯಲ್ ಬರ್ಡನ್ ಇದೆ, ಪ್ರಾಬ್ಲಮ್ಸ್ ಗಳಲ್ಲಿ ಇದ್ದಾರೆ, ಅವರು ಸಂತೋಷವಾಗಿಲ್ಲ, ಖುಷಿಯಾಗಿಲ್ಲ. ಸೊ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ this person feel very much lost ಅಂತ ಹೇಳ್ಬೋದು. ಅವ್ರನ್ನ ಅವ್ರು ಕಳ್ದೋಗ್ತಿದ್ದಾರೆ ಅಂಡ್ ಡೆಫಿನೆಟ್ಲಿ ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ. ಆ ಮಿಸ್ ಮಾಡ್ಕೊಳ್ಳೋದು ಕೂಡ ಯಾರ ಹತ್ರನೂ ಹೇಳೋದಿಕ್ಕಾಗಲ್ಲ, ಬಿಡೋದಿಕ್ಕಾಗಲ್ಲ. ಯಾಕೆ ಅಂತ ಅಂದ್ರೆ ಅವರು ತಗೊಂಡಿರುವಂತ ಡಿಸಿಷನ್ಸ್ ಅವ್ರಿಗೆ ಅನಿಸ್ತಾ ಇದೆ ನಾನು ತಪ್ಪು ಮಾಡಿದೀನಿ ಅಂತ. ಸೊ ಇದ್ರ ಮೇಲೇನು ಕೂಡ ಯಾರ ಹತ್ರ ಆದ್ರೂ ನಾನು ಆ ಒಂದ್ ವ್ಯಕ್ತಿನ ಬಿಡಬಾರ್ದಾಗಿತ್ತು ಅದು ಇದು ಅಂತೆಲ್ಲ ಹೇಳಕ್ ಬಂದ್ರೆ ಹೇಳ್ಕೊಂಡ್ರೆ ಆ ಒಂದ್ ವ್ಯಕ್ತಿಗಳೇ ಇವ್ರಿಗೆ ತುಂಬಾನೇ ಬೈತಾರೆ, ನೀನ್ ತಗೊಂಡ್ರೋ ಡಿಸಿಷನ್ಸ್ ನೀನೇ ಅನ್ಭವಿಸ್ಬೇಕು, ಯಾರು ಕೂಡ ಅನ್ಭವಿಸಕ್ ಆಗೋದಿಲ್ಲ. ಸೊ ಮೇ ಬಿ ನಿಮ್ಮನ್ನ ಬಿಡುವಾಗ ತುಂಬಾ ಜನ ಅವ್ರಿಗೆ ಹೇಳಿದ್ದಾರೆ, ಇಲ್ಲ ಬಿಡಬೇಡ, ಯೋಚನೆ ಮಾಡು ಅಂತಾನು ಕೆಲವೊಂದು ವ್ಯಕ್ತಿಗಳು ಅವ್ರಿಗೆ ಸಜೆಷನ್ ಕೊಟ್ಟಿರ್ಬೋದು, ಅಥವಾ ಇನ್ನ ಕೆಲವರು ಜನ ಅವ್ರಿಗೆ ಸಪೋರ್ಟ್ ಮಾಡಿರ್ಬೋದು, ಇಲ್ಲ BREAKUP ಮಾಡ್ಕೊಂಡ್ಬಿಡು ಅಂತ. ಬಟ್ ಈ ಒಂದು ವ್ಯಕ್ತಿ ಜೀವನದಲ್ಲಿ ಅವರು ಏಕಾಂಗಿ ಆಗ್ತಿದ್ದಾರೆ, ಅವ್ರು ಯಾರ ಜೊತೆನೂ ಜಾಸ್ತಿ ಬೆರೀತಾ ಇಲ್ಲ, ಅಥವಾ ಇವ್ರು ಯಾರನ್ನ ನಂಬಿದ್ದಾರೆ, ನಂಬಿಕಸ್ಥ ವ್ಯಕ್ತಿ ಅಂತ ಯಾರಿದ್ದಾರೆ ಅವರೆಲ್ಲರೂ ಕೂಡ ನಿಮ್ಮ ವ್ಯಕ್ತಿಗೆ ಹಿಂತಿರುಗಿ ಬಿದ್ದಿರ್ಬೋದು, ಆಪೋಸಿಟ್ ಆಗಿರ್ಬೋದು, ವಿರುದ್ಧ ತಿರುಗಿ ಬಿದ್ದಿರ್ಬೋದು, ಅಥವಾ something this person feel very much lonely feel ಆಗ್ತಿದ್ದಾರೆ, ಕಷ್ಟ ಪಡ್ತಾನೆ ಇದೀನೇನೋ, ಅಥವಾ something is wrong in my life, what is that ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. ಸೊ ಏಕಾಂಗಿ ಆಗ್ತಿದ್ದಾರೆ, ಎಲೋನ್ ಆಗ್ತಿದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಸ್ಟ್ರೆಸ್ ಅಲ್ಲಿ ಇದ್ದಾರೆ. ತುಂಬಾನೇ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನಾನು ತುಂಬಾನೇ ಮೋಸ ಮಾಡ್ಬಿಟ್ಟಿದ್ದೀನಿ ನನ್ನ ಜೀವನದಲ್ಲಿ, ಎಲ್ಲಾನು ಒಳ್ಳೆ ಕೆಟ್ಟ ಕರ್ಮನೇ ಮಾಡಿದೀನಿ, ಯಾವ್ದು ಒಳ್ಳೆ ಕರ್ಮ ಮಾಡಿಲ್ಲ, ಯಾವ್ದು ಕೂಡ ನನ್ನ ಜೀವನದಲ್ಲಿ ಒಳ್ಳೇದಾಗ್ತಲ್ಲ, ಪ್ರತಿಯೊಂದು ಹೆಜ್ಜೆಲೂ ಕೂಡ ಫೇಲ್ಯೂರ್ನ ಅನುಭವಿಸ್ತಾ ಇದ್ದೀನಿ, ಎಲ್ಲಾ ಪ್ರತಿಯೊಂದು ಹೆಜ್ಜೆಲೂ ಕೂಡ ನಂಗೆ ಹೊಡೆತಗಳು ಬೀಳ್ತಾ ಇದೆ, ಯಾವ್ದು ಕೂಡ ಒಳ್ಳೇದಾಗ್ತಾ ಇಲ್ಲ ಅಂತ ಹೇಳಿ ಮೇ ಬಿ ಒಂದು ವ್ಯಕ್ತಿ ಜೀವನದಲ್ಲಿ ಯಾವ ರೀತಿನಲ್ಲಿ ಇದ್ದಾರೆ ಅಂತಂದ್ರೆ ಅವ್ರ ಲೈಫ್ ಅಲ್ಲಿ ಅವ್ರು ಏನು ಪ್ಲಾನೇ ಮಾಡ್ತಾ ಇಲ್ಲ, ಲೈಫ್ ಹೆಂಗೆ ಬರ್ತಾ ಇದೆ ಹಂಗೆ ಸ್ವೀಕರಿಸ್ಕೊಂಡು ಹೋಗ್ತಿದ್ದಾರೆ. ಅವರ ಜೀವನದಲ್ಲಿ ಯಾವ್ದನ್ನು ಕೂಡ ಚಾಲೆಂಜಿಂಗ್ ಆಗಿ ತಗೊಂಡು ಅಚೀವ್ಮೆಂಟ್ ಕಡೆ ಗಮನ ಇಲ್ಲ. So something this person feel, ನಾನು ಏನೇ ಒಳ್ಳೇದ್ ಮಾಡಕ್ ಹೋದ್ರು ಅದು ಕೆಟ್ಟದಾಗತ್ತೆ, ಅಥವಾ ಸಮಥಿಂಗ್ ನನ್ನ ಜೀವನದಲ್ಲಿ ನಂಗೆ ಒಳ್ಳೇದೇ ಆಗ್ತಾ ಇಲ್ಲ, ಕೆಟ್ಟದೇ ನಡೆಯುತ್ತೆ, ಅದಕ್ಕೆ ನಾನು ಯಾಕೆ ಕಷ್ಟ ಪಡ್ಬೇಕು, ಸೊ ಮುಂದೆ ಸುಮ್ನೆ ಹಿಂಗೆ ಇದ್ಬಿಡೋಣ, ಜೀವನ ಹೆಂಗ್ ಕರ್ಕೊಂಡು ಹೋಗ್ತಾ ಹಂಗ್ ಹೋಗ್ಬಿಡೋಣ, ನಮ್ಮ ಮನೇಲಿ ಏನ್ ಹೇಳ್ತಾರೋ ಅದನ್ನೇ ಕೇಳ್ಕೊಂಡು ಇದ್ಬಿಡೋಣ. ಸೊ ಯಾವ್ದ್ರ ಮೇಲೂ ಕೂಡ ಇವ್ರಿಗೆ ಆಸಕ್ತಿ ಇಲ್ಲ, ಅಚೀವ್ಮೆಂಟ್ ಮಾಡ್ಬೇಕು, ಸಕ್ಸಸ್ ಆಗ್ಬೇಕು, ನಂದೇ ಅಂತ ಒಂದು ಕಾಲ್ ಮೇಲೆ ನಿಂತ್ಕೋಬೇಕು, ಅಚೀವ್ಮೆಂಟ್ ಏನೂ ಕೂಡ ಇಲ್ಲ. This person feel very much lost and definitely ತುಂಬಾನೇ ಲೇಸಿ ಅಂತೂ ಆಗ್ತಿದ್ದಾರೆ, ತುಂಬಾನೇ ಲೇಸಿ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಸೊ ತುಂಬಾನೇ ಸೋಂಬೇರಿ ಆಗ್ತಿದ್ದಾರೆ, ಅವ್ರಿಗೆ ಕೆಲಸ ಮಾಡುವಂತ ಮನಸ್ಥಿತಿನಲ್ಲೇ ಇಲ್ಲ, ಕೆಲಸ ಮಾಡುವಂತ ಒಂದು ಉದ್ದೇಶನೇ ಇವ್ರು ಕಾಣಿಸ್ತಾ ಇಲ್ಲ. This person feel very much tired ಅಂತ ಹೇಳ್ಬೋದು. ಸೊ ಎಲ್ಲಾರ ಹತ್ರನೇ ಗುದ್ದಾಡಿ ಗುದ್ದಾಡಿ ಹೆಂಗ್ ಆಗ್ಬಿಟ್ಟಿದ್ದಾರೆ ಅಂತಂದ್ರೆ this finally ತುಂಬಾನೇ ಕಷ್ಟ ಅಂತೂ ಡೆಫಿನೆಟ್ ಆಗಂತೂ ಇದೆ. This person ಅಂದ್ರೆ ಅವ್ರ ಲೈಫಲ್ಲಿ ಯಾವ್ದು ಕೂಡ ಅವ್ರು ಅನ್ಕೊಂಡಿದ್ ಆಗ್ತಾ ಇಲ್ಲ. ಸೊ ತುಂಬಾನೇ ಅವರು ನಿಮ್ ಜೊತೆಗಿದ್ದಾಗ ಪ್ಲಾನ್ ಮಾಡ್ತಾ ಇದ್ರು, ಆ ಪ್ಲಾನಿಂಗ್ ಅಲ್ಲಿ ಅವ್ರದ್ದು ನಡೀತಾ ಇತ್ತು. ಬಟ್ ಇವಾಗ ಕಾಲ ಒಂದೇ ರೀತಿ ಇಲ್ಲ, ಸಿಚುಯೇಷನ್ ಒಂದೇ ರೀತಿ ಇಲ್ಲ, ಮೈಂಡ್ ಸೆಟ್ ಒಂದೇ ರೀತಿ ಇಲ್ಲ. ಸೊ ಅವ್ರ ಏನ್ ಅನ್ಕೋತಾರೋ ಅದ್ರ ಆಪೋಸಿಟ್ ಅವ್ರಿಗೆ ಆಗ್ತಾ ಇದೆ. ಸೊ ಏನೇ ಮಾಡಕ್ ಹೋದ್ರು ನನ್ನ ಜೀವನದಲ್ಲಿ ಹಿಂಗೆ ಆಗ್ತಿದೆ ಅಂತಂದ್ರೆ ನಾನು ಯಾಕೆ ನನ್ನ ಜೀವನದಲ್ಲಿ ಕಷ್ಟ ಪಡ್ಬೇಕು ಅನ್ನೋ ಒಂದು ಕನ್ಕ್ಲೂಷನ್ ಇವ್ರು ಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ ನೀವ್ ಅನ್ಕೊಂಡಂಗೆ ಅವ್ರ ಲೈಫ್ ಅಲ್ಲಿ ಸಂತೋಷವಾಗಂತೂ ಇಲ್ಲ, ಖುಷಿಯಾಗಂತೂ ಇಲ್ಲ. ಸೊ ನಿಮ್ಮ ಲೈಫ್ ಅಲ್ಲಿ ನೀವ್ ಎಷ್ಟು ಸಂತೋಷವಾಗಿದ್ರ, ಮೇ ಬಿ ನಿಮ್ಮ ಲೈಫ್ ನ ಒಂದು ವ್ಯಕ್ತಿ ಕಂಪೇರ್ ಮಾಡಿ ನೋಡ್ತಾ ಇರ್ಬೋದು, ಅವ್ರೆಷ್ಟು ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಅಟ್ಲೀಸ್ಟ್ ಅವರ ಅವರಾದ್ರೂ ಖುಷಿಯಾಗಿರ್ಲಪ್ಪ ಅನ್ನೋದು ರೀತಿನಲ್ಲಿ ಅವ್ರು ಯೋಚನೆ ಮಾಡ್ತಿದ್ದಾರೆ. So this person feel very much bad ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಲೈಫಲ್ಲಿ ಎಷ್ಟು ನೀವು ಚೆನ್ನಾಗಿದ್ದೀರಾ, ನೀವು ನೀವು ಹಂಗೆ ಇರ್ಲಿ ಅಂತ ಕೂಡ ಮ್ಯಾನಿಫೆಸ್ಟ್ ಮಾಡ್ತಿರ್ಬೋದು ಈ ಒಂದು ವ್ಯಕ್ತಿ. ಬಟ್ ಈ ಒಂದು ವ್ಯಕ್ತಿ ಅನ್ಕೊಂಡ್ಬಿಟ್ಟಿದ್ದಾರೆ ಯಾವತ್ತಿಗೂ ಕೂಡ ಇವ್ರಿಗೆ ಅವರ ಮುಖವನ್ನ ತೋರಿಸ್ಬಾರ್ದು ಅಂತ, ನಿಮ್ಮ ಹತ್ರ ಅವ್ರ ಮುಖನ ಯಾವತ್ತಿಗೂ ತೋರಿಸ್ಬಾರ್ದು ಅಂತ ಒಂದು ಒಂದು ಮೋಟೋನಲ್ಲಿ ಇದ್ದಾರೆ. ಯಾಕೆಂತ ಅಂದ್ರೆ ಅವರು ನಿಮ್ಮನ್ನ ಫೇಸ್ ಮಾಡುವಂತ ಧೈರ್ಯ ಆಗಿರ್ಲಿ, ಕರೇಜ್ ಆಗಿರ್ಲಿ, ಯಾವ್ದು ಕೂಡ ಇಲ್ಲ. This person feel ನನ್ನ ಜೀವನದಲ್ಲಿ ನಾನು ಏನ್ ಕರ್ಮ ಮಾಡಿದೀನಿ, ಅದಕ್ಕೆ ನನ್ನ ಕರ್ಮ ಅನುಭವಿಸ್ತಾ ಇದ್ದೀನಿ ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ ಅಂತ ಹೇಳ್ತಾ, God bless you and take care guys.